ಏನಿಲ್ಲ, ಸಿನಿಮಾ ಬಗ್ಗೆ ಹೇಳಿ. ಏನ್ ರೋಣ ಅಂತ ಯಾಕೆ ಇಟ್ಟಿದ್ದೀರಿ ಅದ್ರ ಬಗ್ಗೆ ಹೇಳಿ.
ಸರ್, ಆ್ಯಕ್ಚುಲಿ ರೋಣ ಸಿನಿಮಾದಲ್ಲಿ ಒಂದು ಕ್ಷೇತ್ರದ ಹೆಸರು ಸರ್. ಇದು ಆ್ಯಕ್ಚುಲಿ ಒಂದು ಟೂ ಇಯರ್ಸ್ ಬ್ಯಾಕ್ ನಾವು ಸ್ಕ್ರಿಪ್ಟ್ ಮಾಡ್ತೀವಿ ಸರ್.
ಸರಿ,
ಸ್ಕ್ರಿಪ್ಟ್ ಮಾಡಿದ ಮೇಲೆ ಹೀರೋ ಯಾರಂತ ಹುಡುಕ್ತಾ ಇರುವಾಗ ನಾವು ಫ್ರೆಂಡ್ ಅವರು ರಘು ಅಂತ ಸಿಕ್ಕಿದೆ ಸರ್. ಸೊ ಅಲ್ಲೇ ಸ್ಟಾರ್ಟ್ ಆಗಿದೆ ಸರ್. ಸೊ ಒಂದು ಅರವತ್ತೈದು ದಿನ ಶೂಟ್ ಮಾಡಿದ್ವಿ ಸರ್. ಹೊಸಕೋಟೆ ಹತ್ರ ಅಕ್ಕಪಕ್ಕ ಹಳ್ಳಿಲಿ ಶೂಟ್ ಮಾಡಿದ್ದೀವಿ ಸರ್. ಆಮೇಲೆ ನಮ್ಮ technician D O P sir Aruna sir ಅವರು ಸಖತ್ತಾಗಿ ವರ್ಕ್ ಮಾಡಿದ್ದಾರೆ. ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಅವರು ಸಖತ್ತಾಗಿ ಮಾಡಿದ್ದಾರೆ. ಆಮೇಲೆ ಎಡಿಟರ್ ಸರ್ ಜ್ಞಾನೇಶ್ ಸರ್ ಅಂತ ಅವರು ಬಂದಿಲ್ಲ, ಅವರು ಸಖತ್ತಾಗಿ ಮಾಡಿದ್ದಾರೆ. ಆಮೇಲೆ ನಮ್ಮ ಸಾಂಗ್ಗಳು ಸರ್, ಕಿರಣ್ ರಾಜ್ ಸರ್ ಆಗಲಿ, ಜ್ಞಾನ ನಾಗೇಂದ್ರ ಪ್ರಸಾದ್ ಸರ್ ಆಗಲಿ, ಆಮೇಲೆ ಭರ್ಜರಿ ಚೇತನ್ ಸರ್ ಬರ್ತಿದ್ದಾರೆ ಸರ್. ಸೊ ಎಲ್ಲ ಸಖತ್ತಾಗಿದೆ ಸರ್. ಇನ್ನೊಂದು ಆ ಎಲ್ಲ ಆರ್ಟಿಸ್ಟು ಸಖತ್ತಾಗಿ ಮಾಡಿದ್ದಾರೆ ಸರ್.
ಸರಿ, ಟೀಸರ್ ಸಕ್ಕತ್ತಾಗಿದೆ.
ಓಕೆ
ನೀವು ಇದಕ್ಕೆ ಮುಂಚೆ ಎಲ್ಲಿ ವರ್ಕ್ ಮಾಡ್ತಿದ್ರಿ?
ಸರ್, ನಾನು ಒಂದು ನೈನ್ ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೀನಿ ಸರ್. ಅಸಿಸ್ಟೆಂಟ್ ಅಸೋಸಿಯೇಟ್ ವರ್ಕ್ ಮಾಡಿದ್ದೆ. ಆಮೇಲೆ ಶಾರ್ಟ್ ಏನು ಸರ್ ಸರ್ ಲಾಸ್ಟ್ ಒಂದು ಕೆರೆಬೇಟೆ ಅಂತ ವರ್ಕ್ ಮಾಡಿದ್ದೆ ಸರ್.
ಯಾರ ಯಾರ ಹತ್ರ ವರ್ಕ್ ಮಾಡಿದ್ರಿ? ಕೆರೆ.
ಒಬ್ಬರ ಹತ್ರ ವರ್ಕ್ ಮಾಡಿಲ್ಲ ಸರ್. ಆಮೇಲೆ ಶಾರ್ಟ್ ಮೂವೀಸು, ಆಮೇಲೆ ಡಾಕ್ಯುಮೆಂಟ್ರಿ ಡೈರೆಕ್ಷನ್ ಮಾಡಿದ್ದೆ ಸರ್.
ಏನಿದು ಆಕ್ಚುಲಿ ದೇವಿ ದೇವಿ ಕಥೆನಾ ಏನಿದು ಅಂತ?
ಸರ್, ದೇವಿ ಕತೆ ಅಂತ ಸರ್, ಪೊಲಿಟಿಕಲ್ ಡ್ರಾಮಾ, ದೇವಿದು ಆ, ಅಂಶ ಬರುತ್ತೆ, ಸೈನ್ಸು ಬರುತ್ತೆ ಸರ್, ಸೋಷಲ್ ಪ್ರತಿಯೊಂದು ಬರುತ್ತೆ ಸರ್ ಇದರಲ್ಲಿ.
ರೋಣ ಅಂತಾನೆ ಯಾಕೆ ಇಟ್ರಿ ಟೈಟಲ್?
ಸರ್, ರೋಣ ನಾವು ಒಂದು ಕ್ಷೇತ್ರದ ಹೆಸರು ಸರ್. ಅದು ಒಂದು ಪವರ್ ಆದ ಒಂದು ಇದು ಬೇಕಿತ್ತು ಸರ್ ನಮಗೆ.
ಇದೆಯಾ ಕ್ಷೇತ್ರ ಇದೆಯಾ?
ಹೌದು ಸರ್, ಊರ ಹೆಸರು ಸರ್.
ಯಾವ್ದಾದ್ರು ಇನ್ಸಿಡೆಂಟ್ ನಡೆದಿರೋದಾ ಅಥವಾ ನೀವು ಕಾಲ್ಪನಿಕ ಮಾಡಿ
ಇಲ್ಲ, ಕಾಲ್ಪನಿಕ ಸರ್, ಫುಲ್ ಎಲ್ಲ ಕಾ- ಕಾಲ್ಪನಿಕ. ಟೀಸರ್ ಇಷ್ಟ ಆಯ್ತು ಸರ್?
ಹೇಳ್ದಲ್ಲ?
Thank you.
ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಇಷ್ಟು ದಿನ ಅವ್ರು ಹೇಳ್ದಂಗೆ ನಾವು ಕಿರುತೆರೆಯಲ್ಲಿ ಪಾತ್ರಗಳನ್ನ ಮಾಡ್ಕೊಂತ ಇದ್ವಿ. ನಾವು ಪ್ರತಿ ಸಲ ಕಿರುತೆರೆ ಮಾಡೋದೇ ಉದ್ದೇಶ ರಂಗಭೂಮಿಯಿಂದನೂ ಬಂದಿದ್ದು. ರಂಗಭೂಮಿಯಲ್ಲಿ ಒಂದು ಐದಾರು ವರ್ಷ ಕೆಲಸ ಮಾಡಿ, ಆಮೇಲೆ ಕಿರುತೆರೆಯಲ್ಲಿ ಒಂದು ಎಂಟು ವರ್ಷದಿಂದ ನಾವು ಮಾಡ್ತಾನೆ ಇದ್ವಿ. ನಾವು ಒಂದು ಒಳ್ಳೆ ಸಿನಿಮಾ ಪಾತ್ರಕ್ಕಾಗಿ ಕಾಯ್ತಾನೆ ಇದ್ದೆ. ಆ, ಅಂಥದ್ದೊಂದು ಒಳ್ಳೆ ಪಾತ್ರ ಈ ರೋಣ ಸಿನಿಮಾದಲ್ಲಿ ಸಿಕ್ಕಿದೆ ಅಂತ ಹೇಳ್ಬೋದು. ಅದಕ್ಕೆ ತುಂಬಾ thanks Satish bro ಹಾಗೂ ನಮ್ಮ ನಾಯಕ ನಟರಂತ ರಘು ಅವ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಗುತ್ತೆ. ಆ, ಈ ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ, ಆ, ಒಂಥರ ನಾನು ಹೀರೋ ತರಾನೇ ಈ ಸಿನಿಮಾದಲ್ಲಿ, ಹೀರೋ ತರ ಅನ್ಬೋದು. ಹೀರೋನೇ ಬ್ರೋ? ಹಾ hero hero okay, thank you ಅವ್ರು ಕೊಟ್ಟು. ಆ, ಎಲ್ಲ ಕಡೆ ನೋಡ್ತಾರೆ, ನ್ಯಾಯಕ್ಕಾಗಿ ಹೋರಾಡ್ತಾ ಇರೋಂಥ ಒಬ್ಬ ಧೀಮಂತ ವ್ಯಕ್ತಿ ಪಾತ್ರದಲ್ಲಿ ನಾನು ಕೂಡ ಈ- ಈ ಸಿನಿಮಾದಲ್ಲಿ ಇದ್ದೀನಿ. ಆ ಟೀಸರ್ ನೋಡಿದ್ರೆ ಗೊತ್ತಾಗ್ಬೋದು ನಿಮ್ಗೆ.
ಅಂತ ಒಂದು ಒಳ್ಳೆ ಅವಕಾಶಕ್ಕಾಗಿ ಮತ್ತೊಮ್ಮೆ ಸತೀಶ್ ಬ್ರೋಗ್ ಆಗಿರ್ಬೋದು, ನಿಮ್ಮ ಆ, ರಘು ಬ್ರೋಗ್ ಆಗಿರ್ಬೋದು, thanks ಹೇಳ್ತೀನಿ. ಆ, ಇಡೀ ಟೀಮು ತುಂಬಾ ಒಳ್ಳೆ ಕೆಲಸ, ಕುಟುಂಬ ಇದ್ದಂಗೆ ಇತ್ತು ಹೇಳ್ದಂಗೆ. ಆ, ನನಗೂ ಸ ಶರತ್ ಸರ್ ನೋಡಿದ ಸಿನಿಮಾದಲ್ಲಿ ವಿಲನ್ ಪಾತ್ರದಲ್ಲಿ ಭಯ ಇತ್ತು, ಹೆಂಗೋ ಏನೋ ಮಾ- ಮಾಡೋದು ಅಂತ. ಅವ್ರು ಹೇಳ್ದಂಗೆ ಸಿನಿಮಾದಲ್ಲಿ ಬರೀ ಸೌಮ್ಯ ಪಾತ್ರ ಅಲ್ಲ, ಅವ್ರು ನಿಜವಾಗ್ಲೂ ಎದುರುಗಡೆ ಕೂಡ ತುಂಬಾ ಸೌಮ್ಯವಾಗಿ ಮಾತಾಡ್ತಾ ಇದ್ರು. ಆ ಕಾನ್ಫಿಡೆಂಟು ನಮ್ಗೆ ಆಕ್ಟ್ ಮಾಡಕ್ ತುಂಬಾ ಖುಷಿ ಆಗ್ತಿತ್ತು ಸರ್. ನಿಮ್ಗೆ ಕೂಡ thank you, thank you so much. ಹಂಗೆ ಹೇಳ್ದಂಗೆ ಅವ್ರು ಸೈಲೆಂಟ್ ಅಂತಿದ್ರು ಸತೀಶ್ ಬ್ರೋ, ಅವರು ಕೆರೆಬೇಟೆಯಿಂದ ನೋಡ್ತಾ ಇದ್ದೀನಿ, ಅವ್ರು ವರ್ಕ್ ಮಾಡೋ ಸ್ಟೈಲೇ ಹಾಗೆ ತುಂಬಾ ಕೂಲ್ ಆಗಿ ಮಾಡ್ತಾರೆ. Thank you. ಆಮೇಲೆ ಹೀರೋ ಬಗ್ಗೆ ಹೇಳ್ಬೇಕಂದ್ರೆ ನಾನು ಸುಮಾರು ಸಿನಿಮಾಗಳಲ್ಲೂ ಮಾಡ್ತಾ ಇದ್ದೀನಿ. ಆ, ಒಬ್ಬ ಒಳ್ಳೆ ಪ್ರತಿಭೆ, ಆ, ಒಬ್ಬ ಒಳ್ಳೆ ನಾಯಕ ನಟ, ಸ್ಕ್ರೀನಲ್ಲೂ ಆಗಿರ್ಬೋದು, ಸ್ಕ್ರೀನಿಂದ ಆಚೆ ಆಗಿರ್ಬೋದು, ತುಂಬಾ ಒಳ್ಳೆಯ ವ್ಯಕ್ತಿತ್ವ. ಆ, ನೀವು ಇರಬೇಕು ಬ್ರೋ ಇಂಡಸ್ಟ್ರಿಲಿ, ನಿಮ್ಮಂತ ಪ್ರತಿಭೆಗಳು ಖಂಡಿತ ಬರಬೇಕು. ಯಾಕಂದ್ರೆ ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಕೆಲಸ ಮಾಡಿ. ನಾನು ಇಲ್ಲಷ್ಟೇ ಹೇಳಿಲ್ಲ ನಿಮ್ ಬಗ್ಗೆ, ನನ್ನ ಫ್ರೆಂಡ್ ಸರ್ಕಲ್ ಅಲ್ಲೂ ಹೇಳಿದ್ದೀನಿ. ಸಿನಿಮಾ ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಅಂಥವ್ರು ಗೆಲ್ಬೇಕು, ಆ, ಅಂತ ಅವರು ಸಿನಿಮಾಗೆ ಬರಬೇಕು, ಒಳ್ಳೊಳ್ಳೆ ಪ್ರೊಡಕ್ಷನ್ ಬರಬೇಕು ಅಂತ. ಆ, ಖಂಡಿತ ಬ್ರೋ ನಿಮ್ಗೆ ಒಳ್ಳೇದಾಗತ್ತೆ. ಒಳ್ಳೆ ಸಿನಿಮಾ ಮಾಡಿದ್ರಿ, ಒಳ್ಳೆ ಪ್ರಯತ್ನ ಮತ್ತೆ ಡೆಡಿಕೇಟ್. ಅವರು ಸಿನಿಮಾದಲ್ಲಿ ಬರೀ ಹೀರೋ ಅಂದ್ರೆ ಬರೀ ಆಕ್ಟ್ ಮಾಡಿ ಸೈಡ್ಗೆ ಹೋಗ್ಬೋದಿತ್ತು, ಬಟ್ ಅವರು ಎಲ್ಲ ಕೆಲಸ ಮಾಡಿದ್ದಾರೆ. ಒಂದು ಸೆಟ್ಟಿಂದ ಹಿಡಿಬೋದು ಹಿಡಿದು ಎಲ್ಲ ಕೆಲಸನೂ ಮಾಡ್ತಾ ಇದ್ರು. ತುಂಬಾ ಖುಷಿ ಆಗ್ತಾ ಇತ್ತು. Thank you. ಹಾಗೆ ಪ್ರಕೃತಿ ಅವರು ಕೂಡ ಚೆನ್ನಾಗಿ ಆಕ್ಟ್ ಮಾಡ್ತಾ ಇದ್ದಾರೆ, ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಆಕ್ಟ್ ಮಾಡಿದ್ದಾರೆ. ನನ್ನ ಜೊತೆ ಇಡೀ ಟೀಮ್ ಸಪೋರ್ಟಿವ್ ಆಗಿದೆ. ಮಾಲೂರ್ ಸರ್ ಆಗಿರ್ಬೋದು, ಇಡೀ ಗೀತಾ ಮೇಡಮ್ ಆಗಿರ್ಬೋದು, ಇಡೀ ತಂಡ ತುಂಬಾ ಕೆಲಸ ಕೊಟ್ಟಿದೆ. ಆದಿ ಸರ್ ನಮ್ಮ ಸ್ಕ್ರಿಪ್ಟ್ ಅಲ್ಲಿ ಆ, ತುಂಬಾ ಹೆಲ್ಪ್ ಮಾಡ್ತಾ ಇದ್ರು. ಕತೆ ಬಗ್ಗೆ ಡೀಟೇಲ್ಸ್ ಇದೆ, ಡೌಟ್ ಇದ್ದ ಕ್ಯಾರೆಕ್ಟರ್ ಬಗ್ಗೆ ಅವ್ರು ಹೇಳ್ತಾ ಇದ್ರು. ಇಡೀ ಟೀಮ್ ನಮ್ಮ ಫ್ರೆಂಡ್ ಸರ್ಕಲ್ ಇದೆ ಇಲ್ಲಿ. ಎಲ್ಲರೂ ತುಂಬಾ ಚೆನ್ನಾಗಿ ಕೆಲಸ ಮಾಡಿದೀವಿ, ಖುಷಿ ಖುಷಿಯಾಗಿ ಒಂದೇ ಕುಟುಂಬದ ತರ ಕೆಲಸ ಮಾಡಿದೀವಿ. ಇದೊಂದು ಒಳ್ಳೆಯ ಅವಕಾಶಕ್ಕಾಗಿ ಇಡೀ ತಂಡಕ್ಕೆ ಆ, ತುಂಬು ಹೃದಯದ ಆ, ಧನ್ಯವಾದಗಳು. Thank you, thank you so much.
ಆ, ರಘುರಾಜನಂದ ನಮ್ಮ ರಂಗವಿಜಯ ತಂಡದಿಂದ ಬಂದಂಥ ಹುಡುಗ. ಆ, ಈ ಸಿನಿಮಾದಲ್ಲಿ ನಾನು ಒಂದು ಸಣ್ಣ ಪಾತ್ರವನ್ನು ಮಾಡಿದ್ದೀನಿ. ನನಗೆ ಈ ಪಾತ್ರ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಆ, ರಂಗ ಆ, ರಘುರಾಜನಂದ, ತುಂಬ thanks. ಇಡೀ ನಮ್ಮ ತಂಡಕ್ಕೆ ಒಳ್ಳೇದಾಗಲಿ. ನಮ್ಮ ನಿರ್ದೇಶಕರು ಸೈಲೆಂಟ್ ಸತೀಶ, ಆ, ಸಖತ್ ಸತೀಶ್ ಒಟ್ಟು ಇವತ್ತು ನಿಮಗೆ ಎರಡು ನಾಮಕರಣ ಆಯಿತು ಸರ್. ಇದನ್ನ ಇಂಡಸ್ಟ್ರಿಲಿ ನೀವು ಬೆಳೆಸ್ಕೊಂತ ಹೋಗಿ, ಖಂಡಿತ ಇದು ನಿಮಗೆ ಒಳ್ಳೆ ಹೆಸರು ತಂದ್ಕೊಡುತ್ತೆ ಅಂತ ಅನ್ಸುತ್ತೆ. ಆ, ಇಡೀ ಆ, ನಮ್ಮ ತಂಡಕ್ಕೆ, ಆ, ರೋಣ ಆ, ರೋಣನಲ್ಲಿ ಆಕ್ಟ್ ಮಾಡಿರ್ತಕ್ಕಂಥ ಎಲ್ಲರಿಗೆ, ನಮ್ಮ ಹಿರಿಯರಾದಂಥ ಶರತ್ ಸರ್ಗೆ, ನಾನು ಅವ್ರನ್ನ ಫಸ್ಟು ಭೇಟಿಯಾಗಿದ್ದು ಅದೇ ಸಿನಿಮಾನಲ್ಲೇ. ಮೋಸ್ಟ್ಲಿ ಅವ್ರಿಗೆ ಅದು ನನ್ನ ಆ, ಮುಖ ಭೇಟಿ ಅವತ್ತಿಗೆ ನೆನಪಿಲ್ಲ ಅನ್ಸುತ್ತೆ, ಅಂದರೆ ಆ್ಯಕ್ಚುಲಿ ಗೊತ್ತಿಲ್ಲ ಅನ್ಸುತ್ತೆ. ಈಗ ತುಂಬ ಪರಿಚಯವಾಗಿದ್ದೀವಿ.
Thank you so much. ಎಲ್ಲ ಮಾಧ್ಯಮ ಮಿತ್ರರು ಈ ಸಿನಿಮಾನ ತುಂಬ ಎತ್ತರಕ್ಕೆ ಬೆಳೆಸ್ಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. Thank you, thank you so
ನನ್ನ ಹೆಸರು ಅರುಣ್ ಕುಮಾರ್ ಅಂತ. ಇದಕ್ಕೂ ಮುಂಚೆ ನಾನು ಒಂದು ಎರಡು ಮೂರು ಸಿನಿಮಾಗಳಲ್ಲಿ ಅಸೋಸಿಯೇಟ್ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೀನಿ. ಇದರಿಂದ ನಾನು ಇದು ನನ್ನ ಎರಡನೇ ಸಿನಿಮಾ ಡಿ ಒ ಪಿ ಆಗಿ. ಸೊ ಫಸ್ಟ್ ಆಫ್ ಆಲ್ ನನಗೆ ಸತೀಶ್ ಅವರು ಪರಿಚಯ ಮಾಡಿಕೊಟ್ಟಿದ್ದು ರಮೇಶ್ ಅಂತ. ಅಂದರೆ ಈ ಚಿತ್ರದ ಕತೆ ಬರೆದಿರೋರು ಅವರೇನೆ. ಸೊ ಮೊದಲನೇದಾಗಿ ಅವ್ರಿಗೆ ತುಂಬ ಹೃದಯದಿಂದ ಆ, ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಪ್ರೊಡ್ಯೂಸರು ಮತ್ತು ಆರ್ಟಿಸ್ಟ್ಗಳು ತುಂಬ ಸಪೋರ್ಟ್ ಮಾಡಿದ್ದಾರೆ. ಮೇಜರಾಗಿ ಏನಂತಂದರೆ, ನಮ್ಮ ಚಿತ್ರದ ನಾಯಕರು ರಘು ಅವರು ನನಗೆ ಯಾವುದೇ ರೀತಿಯಂಥ ಎಂಥ ಸಿಚುಯೇಷನ್ಗಳ ಟೈಮಲ್ಲಿ ಕೆಲವೊಂದು ಎಕ್ವಿಪ್ಮೆಂಟ್ಸ್ಗಳೆಲ್ಲ ಏನೇ ಎಕ್ಸ್ಟ್ರಾ ಕೇಳಿದ್ರು ಕೂಡ ಅದನ್ನು ಪ್ರೊವೈಡ್ ಮಾಡಿಕೊಟ್ಟಿದ್ದಾರೆ. ಸೊ ವಿಜುವಲಿ ತುಂಬ ಎಫರ್ಟ್ ಹಾಕಿ ನಾನು ಟ್ರೈ ಮಾಡಿಕೊಂಡು ಮ್ಯಾಕ್ಸಿಮಮ್ ಟೀಮ್ ಸಪೋರ್ಟ್ ತುಂಬ ಚೆನ್ನಾಗಿತ್ತು. ಡೈರೆಕ್ಷನ್ ಟೀಮ್ ಆಗಲಿ, ನನ್ನ ಟೀಮ್ ಆಗಲಿ, ಆರ್ಟಿಸ್ಟ್ಗಳಾಗಲಿ, ಪ್ರತಿಯೊಂದು ಕೂಡ ಆ, ತುಂಬ ಸಪೋರ್ಟ್ ಮಾಡಿಕೊಟ್ಟಿದ್ದಾರೆ. ಸೊ ಇಷ್ಟರಲ್ಲೇ ನಿಮಗೆ ಸಿನಿಮಾದ ರಿಲೀಸ್ ಡೇಟ್ನೆಲ್ಲ ಅನೌನ್ಸ್ ಮಾಡ್ತೀವಿ. ಸೊ ಇವಾಗ ತೋರ್ಸಂಥ ಸಪೋರ್ಟ್ನ ಸಿನಿಮಾ ರಿಲೀಸ್ ಆದ ಟೈಮಲ್ಲೂ ಕೂಡ ಸಪೋರ್ಟ್ ಮಾಡಿ. ಹಾಂ, ಕೇಳ್ಬೋದು.
ಚಿತ್ರದಲ್ಲಿ ಒಂದು ಹಾಡು ಬರೆದಿದ್ದೀನಿ. ಸಿನಿಮಾ ಬಂದ್ಬಿಟ್ಟು ರೋಣ, ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಡೆಯುವಂತ ತಂದೆ ಮಗನ ಘಟನೆ. ತಂದೆ ಊರಿಗೆ ಕಷ್ಟಪಡ್ತಾರೆ, ಜೊತೆಗೆ ಮಗ ಅವ್ರಿಗೇನ್ ಬೆನ್ನೆಲುಬಾಗಿ ನಿಂತಿರ್ತಾರೆ. ಅವರಿಬ್ಬರು ಸಂಬಂಧ ಹೇಳೋದನ್ನ ಒಂದು ಘಟನೆನ ಜೊತೆಗೆ ಅವ್ರ ಎಮೋಷನ್ ಬಾಂಡಿಂಗ್ ಎಲ್ಲ ಇದೆ. ಒಂದು ಸಿನಿಮಾದಲ್ಲಿ ಆ, ಕೆಲವೊಂದು ಆಲ್ಮೋಸ್ಟ್ ತಿರುವುಗಳಿದೆ. ಸೀಟೆಡ್ ಸಿನಿಮಾ ಅಂತ ಹೇಳ್ಬೋದು. ಆ, ಕೆಲವು ನಿರ್ದೇಶಕರು ಆ, ವಿಷಯಗಳನ್ನ ಹೇಳೋದಕ್ಕಿಂತ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಕೆಲವು ಜನ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ತೋರಿಸಿದ್ದಾರೆ ಬಟ್ ವಿಷಯ ಹೇಳಲ್ಲ. ಡೈರೆಕ್ಟರ್ ತುಂಬಾ ವರ್ಕ್ ಚೆನ್ನಾಗಿ ಮಾಡಿದ್ದಾರೆ, ಸ್ಕ್ರಿಪ್ಟ್ ವರ್ಕು ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಟೆಕ್ನಿಷಿಯನ್ಸ್ ಎಲ್ಲರೂ ಒಂದು ಒಳ್ಳೆ ವರ್ಕ್ ಮಾಡಿದ್ದಾರೆ. ಅಂಡ್ ಈ ಮುಂಚೆ ಸರ್ಗೆ, ಶರತ್ ಸರ್ಗೆ ಬಜಾರ್ ಸಿನಿಮಾದಲ್ಲಿ ಸಾಂಗ್ ಬರ್ದಿದ್ದೆ, ಒಂದೂರಲ್ಲಿ ಒಬ್ಬ ಯಜಮಾನ. ಅಂಡ್ ಅಗೇನ್ ಇಲ್ಲಿ ಆ, ಜೊ- ಒಂದು ತಂದೆ ಮಗನ ಆ, ಸಂಬಂಧ ಕುರಿತು ಒಂದು ಸಾಂಗ್ ಬರ್ದಿದ್ದೀನಿ. ತಂಡಕ್ಕೆ ಆ, ಒಳ್ಳೇದಾಗ್ಲಿ. Thank you sir.
Gagan Baderi ಅಂತ. ಫಸ್ಟ್ಲಿ thank you Raghu ಅವರೇ and Satish to you know bring me on this project. Wonderful subject. ನಾವು ಭಾಳ ಕಷ್ಟಪಟ್ಟು ಯುನೋ ಮ್ಯೂಸಿಕ್ ಆಮೇಲೆ ಸಂಗೀತ, ಬೇಸಿಕಲಿ ಸಂಗೀತ ಮಾಡಿದ್ದೀವಿ for the film, and I hope you all will love it. Thank you so much. Need all your blessings. Thank you.
ಎಷ್ಟು ಸಾಂಗ್ಗಳಿದೆ?
I think almost ನಾಲ್ಕು ಸಾಂಗ್ಸ್ ಇದೆ ನಮ್ಮ ಸಿನಿಮಾದಲ್ಲಿ. ಎಸ್.
ಯಾರ್ಯಾರು ಹಾಡಿದ್ದಾರೆ?
I think ನಾವು ಒಂದು ಹಾಡು ಕುನಾಲ್ ಗಾಂಜಾವಾಲ ಇಂದ ಹಾಡಿಸಿದ್ದೀವಿ. Then Kailash Kher ಅವರು ಒಂದು ಹಾಡು ಹಾಡಿದ್ದಾರೆ. We have Antony Dasan ಅವರು ಇನ್ನೊಂದು ಒಂದು, ಆ್ಯಂಡ್ ಸಿದ್ಧಾರ್ಥ್ ಬೆಲೆಮನೆ ಇನ್ನೊಂದು ಸಾಂಗ್ ಹಾಡಿದ್ದಾರೆ ಸರ್.
ದೇವಿ ಮೇಲೆ ಹಾಡಿದ್ಯಾ?
ಆ ದೇವಿ ಮೇಲೆ ಒಂದು ಹಾಡಿದೆ ಸರ್.
ಅದನ್ನ ಯಾರು ಹಾಡಿದ್ದಾರೆ?
ಎಸ್ ಎಸ್, ಅವರು ಕೈಲಾಶ್ ಖೇರ್ ಅವರು ಹಾಡಿದ್ದಾರೆ ಸರ್. ಎಸ್.
ಕಿನ್ನಾಲ್ ರಾಜ್ ಅವರು ಏನೋ ಹಾಡಿದ್ರು ಗಮನಿಸಿದ್ವಾ ದೇವಿ ಬಗ್ಗೆ ಹಾಡು ಬರೆಯೋದಕ್ಕೆ?
ಸರ್ ಇಲ್ಲ, ನನಗೆ ಬಂದಿರೋದು ಆಕ್ಚುಲಿ ಸೆಂಟಿಮೆಂಟ್ ಅಂದ್ಬಿಟ್ಟು ಫಿಕ್ಸ್ ಆಗ್ಬಿಟ್ಟು ಸರ್ ಜನ ಕೆಲವರು. ಹಂಗಾಗಿ ಇದರಲ್ಲಿ ಬಂದ್ಬಿಟ್ಟು ಆ, ಒಂದು ತಂದೆ ಮಗನ ಸಂಬಂಧ ಜೊತೆಗೆ ಒಂದು ಸಿಚುವೇಶನ್ ಹೇಳಂಗಿಲ್ಲ. ಆಕ್ಚುಲಿ ಮೇನ್ ಥೀಮೇ ಅದು. ಆಕ್ಚುಲಿ ಆ ಸಿನಿಮಾದಲ್ಲಿ ಖಂಡಿತ ತಮ್ಗೆ ಇಷ್ಟ ಆಗುತ್ತೆ. ಒಂದು ಆ, ಊರಿನ ಜನ ಆ, ತಂದೆ ಬಗ್ಗೆ ಆ, ಏನ್ ಗೌರವ ಇಟ್ಕೊಂಡಿರ್ತಾರೆ, ಆ, ಅವ್ರ ಬಾಂಡಿಂಗ್ ಏನನ್ನೋ ಹೇಳುವಂತ ಒಂದು ಹಾಡು ಸರ್ ಆಕ್ಚುಲಿ.